ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ರಾಹುಲ್ ಸುವರ್ಣ. ಇದೀಗ ಹೆಡ್ಲೈನ್ಸ್. ಪುಸ್ತಕ ಓದುಗರಿಗೆ ನೆರವಾಗುತ್ತಿದೆ ಜ್ಯೂಸ್ ಅಂಗಡಿ ಮಾಲೀಕನ ಯೋಚನೆ. ಇವರ ಪುಸ್ತಕ ಸಂಗ್ರಹದ ಆಸಕ್ತಿಗೆ ಹರಿದು ಬಂತು ಊರವರ ಶ್ಲಾಘನೆ. ಮಿನಿ ಗ್ರಂಥಾಲಯವನ್ನೇ ಸೃಷ್ಟಿಸಿದೆ ಪುಸ್ತಕ ಅಭಿರುಚಿಯ ಪ್ರೇರಣೆ. ಸಿಹಿ ಪ್ರಿಯರಿಗೆಂದೇ ಆರಂಭವಾಯಿತು ಕಲಬೆರಕೆ ರಹಿತ ಹಲ್ವಾ. ಶುಚಿ ಮತ್ತು ರುಚಿಯಲ್ಲಿ ಜನರ ಮನಗೆದ್ದ ಇವರ ತಯಾರಿಕಾ ಕೈಚಳಕ. ಪೆರ್ಡೂರಿನ ಹಲ್ವಾ ಫಾರ್ಮ್ ಸೆಳೆಯುತ್ತಿದೆ ಜನರ ಗಮ್ಯ. ಮಾಳದಲ್ಲಿದೆ ಮರ ಕಡಿಯದೆ ಕಟ್ಟಿದ ಮನೆ, ಇವರಿಗಿದೆ ಮುಂದಿನ ಪೀಳಿಗೆ ಚಿಂತನೆ. ಇದು IT ದಂಪತಿಗಳ ಹಿರಿಮೆ. ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ವಿದ್ಯಾಗಿರಿಯ ಡಾಕ್ಟರ್ VS ಆಚಾರ್ಯ ಸಭಾಂಗಣದಲ್ಲಿ 4 ದಿನಗಳ 14ನೇ ದ್ವೈವಾರ್ಷಿಕ ಕೆರೆ ಸಮ್ಮೇಳನ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಜೀವವೈವಿಧ್ಯ ಮಂಡಳಿಯ ಮಾಜಿ ಅಧ್ಯಕ್ಷ ಅನಂತ್ ಹೆಗ್ಡೆ ಆಶೀಸರ್, ಆಳ್ವಿಕೆ ನಡೆಸುವ ಸರ್ಕಾರಗಳು ಕೆರೆಗಳ ಮಹತ್ವವನ್ನು ಅರಿಯಬೇಕು. ಕೆರೆ ಉಪಯೋಗಿಸಲು ಮಾತ್ರ ಸೀಮಿತವಲ್ಲ, ಅವು ನಮ್ಮ ಜೀವನಾಡಿಗಳು ಎಂಬುದನ್ನು ಅರಿಯಬೇಕು ಎಂದರು.
ಒಂದು ಮಾತನ್ನ ನೆನ್ಪಿಡೋಣ, ಇವತ್ತಿನ ಆಡಳಿತದವರು, ಆಡಳಿತ ನಿರೂಪಣೆ ಮಾಡುವಂತಹ ಪಾಲಿಸಿ ಮೇಕರ್ಸ್ ಅದನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಒಳ್ಳೇದು. ನಮ್ಮ ಕೆರೆಗಳು ಅಂದ್ರೆ, ನದಿಗಳು ಅಂದ್ರೆ ನಾವು ಬಳಸೋದಕ್ಕೆ ಮಾತ್ರ, ಅತಿಯಾಗಿ ಬಳಸೋದಕ್ಕೆ ಮಾತ್ರ. ನೀರಿನ ಟ್ಯಾಂಕ್ನಲ್ಲಿ ಹೇಗೆ ನೀರನ್ನು ತುಂಬ್ತೇವೆ ಹಾಗೆ ಕೆರೆಗಳಿಗೆ ನೀರು ತುಂಬಿಸಿದ್ರೆ ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಳ್ದೇನೆ ನಮ್ಮ ಕೆರೆಗಳು ಜೀವನಾಡಿಗಳು ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಂತಹ ಸಂದರ್ಭ ಇದೆ, ಅರ್ಥ ಮಾಡಿಸ್ಬೇಕಾದಂತಹ ಸಂದರ್ಭ ನಮ್ದಿದೆ.
ಸಮ್ಮೇಳನದ ಅಂತಿಮ ದಿನ ವಿದ್ಯಾರ್ಥಿಗಳು ಸಸಿಹಿತ್ಲು ಕಡಲ ಕಿನಾರೆಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಸಮಾರೋಪ ಸಮಾರಂಭದಲ್ಲಿ ಲೇಕ್ ಸಮ್ಮೇಳನದ ರೂವಾರಿ ವಿಜ್ಞಾನಿ ಡಾಕ್ಟರ್ TV ರಾಮಚಂದ್ರರವರು 2024ರ ಶಿಫಾರಸುಗಳನ್ನು ಮಂಡಿಸಿದರು. ಆಳ್ವಾಸ್ನ ಧನ್ವಂತರಿ ಸಭಾಭವನದಲ್ಲಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಿಂದ 21ನೇ ಸಂಸ್ಥೆಯಾಗಿ ಆಳ್ವಾಸ್ ಫಾರ್ಮಸಿ ಕಾಲೇಜಿನ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೂಡುಬಿದಿರೆಯ ಸಿಎಚ್ ಮೆಡಿಕಲ್ ಮಾಲಕ ಅಬ್ದುಲ್ ಗಫೂರ್, ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿ ತೋರಬೇಕು, ಕಲಿತ ನಂತರ ವೈದ್ಯಕೀಯ ಮತ್ತು ಫಾರ್ಮಸಿಯಲ್ಲಿ ಸಂಶೋಧನೆ ನಡೆಸಿ ಆರೋಗ್ಯ ಕ್ಷೇತ್ರಕ್ಕೆ ಕೊಡುಗೆ ನೀಡಬೇಕು ಎಂದರು.
ನೀವು ಸಬ್ಜೆಕ್ಟ್ ಅನ್ನು ಪ್ರೀತಿ ಮಾಡಬೇಕು. ಪ್ರೀತಿ ಮಾಡಿದ್ರೆ it is very easy. ನನ್ನಲ್ಲಿ ಸ್ಟಾಫ್ ಬಂದರೆ ಇಡೀ ಮೆಡಿಕಲ್ ಶಾಪ್ ಇದು ಯಾವ ಯಾವ ಕಂಪನಿಗೆ ಯಾವ ರ್ಯಾಕ್ನಲ್ಲಿ ಉಂಟು ಅಂತೇಳಿ 3 ತಿಂಗಳಲ್ಲಿ ಕಲಿತಾರೆ. ಕೆಲವರಿಗೆ ಒಂದು ವರ್ಷ ಆದ್ರೂ ಸಹ ಕಲೀಲಿಕ್ಕೆ ಆಗೋದಿಲ್ಲ, because they are not very keen, very thorough ಆಗಿ ಸಬ್ಜೆಕ್ಟ್ ಬಗ್ಗೆ ಇರುವುದಿಲ್ಲ. ಮತ್ತೆ ನೀವು ಈ ಸಬ್ಜೆಕ್ಟ್ ಅನ್ನು ಕಲಿತು ನೀವು ಇದರಲ್ಲಿ ಹೆಲ್ತ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಫಾರ್ಮಸಿಯಲ್ಲಿ ಕೆಲಸ ಮಾಡ್ಬೋದು, ಹಾಸ್ಪಿಟಲ್ ಕೆಲಸ ಮಾಡ್ಬೋದು, ಕ್ಲಿನಿಕ್ನಲ್ಲಿ ನಿಮಗೆ ಮಾಡೋದು ರಿಸರ್ಚ್ ಮಾಡ್ಬೋದು, ಗೌರ್ಮೆಂಟ್ ಶಾಪಲ್ಲಿ ಡ್ರಗ್ ಕಂಟ್ರೋಲರ್ ಆಗ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಬೋದು. ಇದೆಲ್ಲ ತುಂಬ ಆಪರ್ಚುನಿಟಿ ಇದೆ. ಆ್ಯಂಡ್ ಅನದರ್ ಥಿಂಗ್ is, ನಿಮಗೆ ಕಲಿತು ಸರ್ಟಿಫಿಕೇಟ್ ಸಿಕ್ಕಿ ಹೊರಗೆ ಬಂದ ಕೂಡಲೇ 15ರಿಂದ 20 ಸಾವಿರ ಸಂಬಳದ್ದು ನಮ್ಮ ಫಾರ್ಮಸಿಯವರೇ ಕೊಡ್ತಾರೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ಶಾಸಕ ಉಮಾನಾಥ್ ಕೋಟ್ಯನ್, ಆಳ್ವಾಸ್ ಫಾರ್ಮಸಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂ ಮಂಜುನಾಥ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ಮಿಜಾರಿನ ಆಳ್ವಾ ಫಾರ್ಮಸಿಯಲ್ಲಿ ನೂತನ ಫ್ಯಾಕ್ಟರಿ ಔಟ್ಲೆಟ್, ವೆಬ್ಸೈಟ್ ಮತ್ತು ಟಿವಿ ಜಾಹೀರಾತು ಬಿಡುಗಡೆ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ, ನಾನು ಆಯುರ್ವೇದ ವೈದ್ಯಕೀಯ ಶಿಕ್ಷಣ ಪಡೆಯುವಾಗಲೇ ಔಷಧಿ ತಯಾರಿಕಾ ಘಟಕ ಹುಟ್ಟುಹಾಕಬೇಕೆಂಬ ಆಸೆ ಇತ್ತು. ಆದರೆ ಅದರ ಕುರಿತಾಗಿ ಅಷ್ಟರ ಮಟ್ಟಿಗೆ ಜ್ಞಾನವಿರಲಿಲ್ಲ. ನಂತರ ವೃತ್ತಿಗಾಗಿ 1982ರಲ್ಲಿ ಈ ಫಾರ್ಮಸಿ ನಿರ್ಮಿಸಿದೆ ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಎನ್ನೊಂಜಿ ಆಯುರ್ವೇದ ವೈದ್ಯಕೀಯ ಶಿಕ್ಷಣವನ್ನು ಯಾನ್ ಮುಗಿತದ ಬನ್ನಗ ಸುರೂಟು ಎಂಕೊಂಜಿ ಮನಸ್ಸಿಗೆ ಪೋಯಿನಿ ಯಾನ್ ಕಲ್ದಿನಂಚಿನ ಒಂಜಿ ಸೈನ್ಸ್ದ ಐತ ಒಂಜಿ ಮರ್ದ್ ತಯಾರಾಪಿನ ಘಟಕನ ಮಲ್ಪೊಡು ಪನ್ಪಿನ ಒಂಜಿ ಆಶೆ. ಆಂಡ ಎಂಕೈತ ದಾಲ ಜ್ಞಾನ, ಬಾರಿ ಮಲ್ಲ ಜ್ಞಾನ ಎಂಕಿತ್ತಿ. ಅಂಚೆ ಎಂಕುಲು ಕಲ್ತದ ಯಾನ್ ಅಲ್ತಡ್ದು ಪಿರೇ ಬತ್ತೆ. ಪಿರೇ ಬತ್ತಿನೆಡ್ ಬೊಕ್ಕ ಕೋಟೆಗಲ್ ಫಾರ್ಮಸಿಡ್ ಒಂಜಿ ತಿಂಗೊಲು, ಐಟ್ ಬೊಕ್ಕ ನಮ್ಮ ಕೊಯಮತ್ತೂರ್ದ ಆರ್ಯವೈದ್ಯ ಫಾರ್ಮಸಿಡ್ ಒಂಜಿ 3-4 ತಿಂಗಳು ಕೆಲಸ ಮಲ್ತೆ. ಬೊಕ್ಕ 80 ಇಸ್ವಿ ಆಯಿ ಕೂಡಲೇ ಇಡೆ ಬತ್ತದು ಮುಲ್ಪ ಸುರೂಟು ಮಲ್ದಿನಿ ಎನ್ನ ವೃತ್ತಿ ಮಲ್ಪೆಡ್ ದುಂಬು ಈ ಒಂಜಿ ಫಾರ್ಮಸಿ.
ಕಾರ್ಯಕ್ರಮದಲ್ಲಿ ಆಳ್ವಾ ಫಾರ್ಮಸಿಯ ಮುಖ್ಯ ನಿರ್ವಾಹಕಿ ಡಾಕ್ಟರ್ ಗ್ರೀಷ್ಮಾ ಆಳ್ವಾ, ಉದ್ಯಮಿ ಶ್ರೀಪತಿ ಭಟ್, ಡಾಕ್ಟರ್ ಹನಾ ಆಳ್ವಾ ಹಾಗೂ ಫಾರ್ಮಸಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಶ್ರೀಮತಿ ಮೋಹಿನಿ ಅಪ್ಪಾಜಿ ನಾಯಕ್ ಸಭಾಂಗಣದಲ್ಲಿ ಕೀರ್ತಿಶೇಷ ಲೋಕನಾಥ್ ಬೋಳಾರ್ ವೇಟ್ ಲಿಫ್ಟಿಂಗ್ ತರಬೇತಿ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅರ್ಜುನ ಪ್ರಶಸ್ತಿ ಪುರಸ್ಕೃತ ಒಲಿಂಪಿಯನ್ ಸತೀಶ್ ರೈ, ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದ ಕ್ರೀಡೆಯಲ್ಲಿ ಭಾಗವಹಿಸುವಾಗಲೇ ರಾಷ್ಟ್ರೀಯ ಮಟ್ಟದ ಕನಸು ಕಂಡರೆ ಯಶಸ್ಸನ್ನು ಸಾಧಿಸಲು ಸಾಧ್ಯ ಎಂದರು.
ಯಂಗ್ ಅಪ್ಕಮಿಂಗ್ ಸ್ಪೋರ್ಟ್ಸ್ಮ್ಯಾನ್ಗೆ ಹೇಳೋದು ಒಂದೇ, ಅಲ್ಟಿಮೇಟ್ ನಿಮ್ಮ result it's comes from hard work, dedication, devotion and ಯಾವತ್ತು ನೀವು ಅದನ್ನು ಪಾಲನೆ ಮಾಡ್ತಾ ಬರ್ತಾ ಇರ್ತೀರ, so you can improve yourself, be focused. Whatever you are doing, you should have the focus and fix the target. District ಆಟ ಆಡುವಾಗ ನ್ಯಾಷನಲ್ ಚಾಂಪಿಯನ್ ಆಗಬೇಕು ಅಂತ ನಾವು ಫಿಕ್ಸ್ ಮಾಡಿದರೆ ನಾವು ರೀಚ್ ಆಗ್ತೇವೆ.
ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ ಆಳ್ವಾ, ಲೋಕನಾಥ್ ಬೋಳಾರ್ ಅವರ ಪತ್ನಿ ಡಾಕ್ಟರ್ ದೇವಿ ಹಾಗೂ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಎಸ್ ರಮಾನಂದ ಶೆಟ್ಟಿ ಮತ್ತು ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸಂಸ್ಕೃತ ವಿಭಾಗ ಮತ್ತು ಪ್ರಜ್ಞಾ ಜಿಜ್ಞಾಸ ವೇದಿಕೆಯ ಜಂಟಿ ಆಶ್ರಯದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು ಇದರ ಸಹಯೋಗದೊಂದಿಗೆ ಕುವೆಂಪು ಸಭಾಂಗಣದಲ್ಲಿ 7 ದಿನದ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಶ್ರವಣ ಸಪ್ತಾಹದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಸಮಾರಂಭದಲ್ಲಿ ಮಾತನಾಡಿದ ಶ್ರೀ ಕ್ಷೇತ್ರ ಕಟೀಲ್ನ ವಿದ್ವಾನ್ ಕಮಲಾದೇವಿ ಪ್ರಸಾದ ಅಸ್ರಣ್ಣರು, ಪ್ರಪಂಚದ ಯಾವುದೇ ಭಾಗದಲ್ಲಿ ನೀವಿರಿ, ಆದರೆ ಭಾರತೀಯತೆ ನಿಮ್ಮ ನಡೆ ನುಡಿಯಲ್ಲಿ ಬಿಂಬಿಸುತ್ತಿರಲಿ, ಭಾಷಾ ಪ್ರೇಮ ಮತ್ತು ದೇಶಪ್ರೇಮ ಎತ್ತಿ ಹಿಡಿಯುವವನು ನೀವಾಗಬೇಕು ಎಂದರು.
ಎಲ್ಲಾದರೂ ಇರು, ನೀ ಎಂತಾದರೂ ಎಲ್ಲಿ ಬೇಕಾದರೂ ಇರಿ, ಹೇಗೆ ಹೇಗೆ ಬೇಕಾದರೂ ಇರಿ, ನೀ ಕನ್ನಡವಾಗಿರಿ ಅಂತ. ನಾನು ಸ್ವಲ್ಪ ಅದನ್ನು ವಿಸ್ತರಿಸಿ ಹೇಳುವುದು, ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಭಾರತೀಯನಾಗಿರು. ನೀವು ಭಾರತೀಯತೆಯನ್ನು ಬಿಟ್ಟು ಹೋಗಬೇಡಿ. ಮುಂದಿನ ನಮ್ಮ ರಾಮಾಯಣ ಕಾವ್ಯ ಬರೆದ ಮೇಲೆ ಮುಂದೆ ಭಾರತ ಎಲ್ಲಿದೆ, ಹೇಗಿದೆ ಅಂತ ತೋರಿಸಬೇಕಿದ್ರೆ ರಾಮಾಯಣ ಓದಿದ್ರೆ ಸಾಕು. ರಾಮ ಭಾರತ ಹೀಗಿದೆ ಅಂತ ನಾವು ತೋರಿಸಬೇಕಿದ್ರೆ ಅದನ್ನು ನೋಡಿದರೆ ಸಾಕು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಅಧೀನದಲ್ಲಿರುವ ಗೋಕರ್ಣದ ಶ್ರೀ ಮೇಧಾ ದಕ್ಷಿಣಮೂರ್ತಿ ಸಂಸ್ಕೃತ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಮಂಜುನಾಥ ಭಟ್ಟ ಹೇರೂರು, ಸಂಸ್ಕೃತ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವಿನಾಯಕ ಭಟ್ಟ ಗಾಳಿಮನೆ ಮುಂತಾದವರು ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಅಕ್ಟೋಬರ್ 15ರಂದು ಪದವಿ ಪೂರ್ವ ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಪ್ರವೇಶ ಪರೀಕ್ಷೆ ನಡೆಯಿತು.
ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯ ಹಾಗೂ ಕೇಂದ್ರ ಪಠ್ಯಕ್ರಮದಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳು ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಪರೀಕ್ಷೆಯಲ್ಲಿ ಪಾಲ್ಗೊಂಡರು. ಆ ವೇಳೆಯಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ ಆಳ್ವ ಪೋಷಕರನ್ನುದ್ದೇಶಿಸಿ ಮಾತನಾಡಿದರು.
ನನ್ನ ಇಡೀ ಸಮಯ 24 ಗಂಟೆ ಇಡೀ ನನ್ನ ಸಮಯವನ್ನೇ ವ್ಯರ್ಥ ಮಾಡುವುದು ನಾನು ನನ್ನ ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣಕ್ಕೆ ಅಲ್ಲಿಯೇ ಒತ್ತು ಕೊಟ್ಟುಕೊಂಡು ನಾನು ಸಂಪೂರ್ಣವಾಗಿ ಅದನ್ನು ತೊಡಗಿಸಿಕೊಂಡಿದ್ದೇನೆ. ಯಾಕಂತೇಳಿದರೆ ಇಲ್ಲಿ ಪ್ರತಿಯೊಂದು ದಿನ, ಪ್ರತಿಯೊಂದು ವಾರ, ಪ್ರತಿಯೊಂದು ಗಂಟೆಯೂ ಕೂಡ ಬಹಳ ಪ್ರಾಮುಖ್ಯ. ಇಂಥ ಸಂದರ್ಭದಲ್ಲಿ ನಾವು ಬಹಳ ನಾಜೂಕಿನಿಂದ ಕೆಲಸ ಮಾಡಬೇಕಾಗ್ತದೆ.
ಆಳ್ವಾಸ್ ಕಾಲೇಜಿನ ಸಮಾಜ ಕಾರ್ಯ ವಿಭಾಗದ ಸ್ಫಟಿಕ ವೇದಿಕೆಯ 2024-25ರ ಶೈಕ್ಷಣಿಕ ವರ್ಷದ ಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮ ಕುವೆಂಪು ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಂಗಳೂರಿನ ಎಂಆರ್ಪಿಎಲ್ ಒಎನ್ಜಿಸಿಯ ಸಂವಹನ ವಿಭಾಗದ ಪ್ರಧಾನ ವ್ಯವಸ್ಥಾಪಕ ಡಾಕ್ಟರ್ ರೊಡಲ್ ನೊರನ್ನ, ವಿದ್ಯಾರ್ಥಿ ಜೀವನದಲ್ಲಿರುವಾಗ ಸಿಗುವ ಎಲ್ಲ ಅವಕಾಶಗಳನ್ನು ಉತ್ತಮವಾಗಿ ಬಳಸಿಕೊಳ್ಳಬೇಕು ಹಾಗೂ ಕ್ರಿಯಾತ್ಮಕ ಚಟುವಟಿಕೆಯಲ್ಲಿ ಹೆಚ್ಚು ಹೆಚ್ಚು ಭಾಗಿಯಾಗಬೇಕು ಎಂದರು.
Whenever you take part of in this kind of activities, let it be a 50-50 balance. You should have fun, but at the same time, you should also think what you are going to learn from the experience. Involve wholeheartedly. If you are serving, if you are getting opportunity to do some activity, let laziness, let recklessness, let and carefreeness come between the experience. Serve like a servant, toil hard, and that experience will teach you something.
ಸಮಾರಂಭದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಜಂಟಿ ಆಶ್ರಯದಲ್ಲಿ ಮಂಗಳವಾರ ಮೂಡುಬಿದಿರೆಯ ಸ್ವರಾಜ್ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ 2024-25ರ ಅಥ್ಲೆಟಿಕ್ಸ್ ಕ್ರೀಡಾಕೂಟ ನಡೆಯಿತು. ಮಾಜಿ ಸಚಿವ ಕೆ ಅಭಯಚಂದ್ರ ಜೈನ್ ಮಾತನಾಡಿ, ಕಾಲ ಬದಲಾದಂತೆ ಕ್ರೀಡಾ ಕ್ಷೇತ್ರದಲ್ಲಿಯೂ ಅನೇಕ ಬದಲಾವಣೆಯಾಗಿದ್ದು, ಕ್ರೀಡಾಳುಗಳು ಸೋಲು ಗೆಲುವನ್ನು ಮೀರಿ ಕ್ರೀಡಾ ಸ್ಫೂರ್ತಿ ಮೆರೆಯಬೇಕು ಎಂದರು.
ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಬರಿಕಾಲಲ್ಲಿ ಓಡಿದವರು ನಾವು.
ಬರಿಕಾಲಲ್ಲಿ ಜಂಪ್ ಮಾಡಿದವರು ನಾವು, ಬರಿಕಾಲಲ್ಲಿ ವಾಲಿಬಾಲ್ ಆಡಿದವರು ನಾವು. ಆದರೆ ಇವತ್ತು ತಮಗೆ ಹೆಚ್ಚಿನ ಅವಕಾಶಗಳು ಸಿಕ್ಕಿದೆ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ತೇರ್ಗಡೆ ಆದಂಥ ಕ್ರೀಡಾಪಟುಗಳು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳಾಗಿ ತಾವೆಲ್ಲ ಮೂಡಿ ಬರಬೇಕೆಂಬ ಹಾರೈಕೆಯೊಂದಿಗೆ 2024-25ನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಉದ್ಘಾಟಿಸ್ತಾ ಇದ್ದೇನೆ.
ಸತತ 18ನೇ ಬಾರಿಗೆ ಮೂಡುಬಿದಿರೆ ತಾಲೂಕು ಸಮಗ್ರ ಚಾಂಪಿಯನ್ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿತು. ಚಾಂಪಿಯನ್ ತಂಡವನ್ನು ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ 18 ಬಾಲಕಿಯರು ಮತ್ತು 23 ಬಾಲಕರು ಪ್ರತಿನಿಧಿಸಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಆಧುನಿಕ ಹಾದಿಯಲ್ಲಿ ಅನಿವಾರ್ಯತೆಯ ಕಾರಣದಿಂದ ಅದೆಷ್ಟೋ ಜನ ತಂತ್ರಜ್ಞಾನಕ್ಕೆ ಮೊರೆ ಹೋಗಿ ಬೌದ್ಧಿಕ ಬೆಳವಣಿಗೆಗೆ ಪೂರಕವಾಗುವ ಪುಸ್ತಕ ಓದುವ ಹವ್ಯಾಸವನ್ನು ಮರೆತು ಬಿಡುತ್ತಿದ್ದಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಪುಸ್ತಕ ಓದುವ ಹವ್ಯಾಸದ ಮೂಲಕವೇ ವಿಭಿನ್ನವಾಗಿ ಇರುವ ಒಂದಿನಿತು ಜಾಗದಲ್ಲಿ ಲಕ್ಷಕ್ಕೆ ಹೆಚ್ಚು ಬೆಲೆ ಬಾಳುವ ಪುಸ್ತಕಗಳನ್ನು ಸಂಗ್ರಹಿಸಿ ಕನ್ನಡಿಗರಿಗೆ ಸ್ಫೂರ್ತಿಯಾಗಿದ್ದಾರೆ. ಹಾಗಾದರೆ ಯಾರವರು, ಪುಸ್ತಕ ಸಂತನ ಮಾದರಿ ಕೆಲಸ ಎಂಥದ್ದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಒಂದು ಉತ್ತಮ ಪುಸ್ತಕ 100 ಜನ ಒಳ್ಳೆಯ ಸ್ನೇಹಿತರಿಗೆ ಸಮ ಎಂಬುದು ನಮ್ಮ ಹಿರಿಯರ ಮಾತು. ಪುಸ್ತಕಗಳು ಮನುಷ್ಯ ಕುಳಿತಲ್ಲಿಯೇ ಪ್ರಪಂಚದ ಅನೇಕ ವಿಚಾರಧಾರೆಗಳ ಬಗೆಗಿನ ಜ್ಞಾನ ಸಂಪತ್ತನ್ನು ಎತ್ತಿ ತೋರಿಸಬಲ್ಲ ಅದ್ಭುತ ಶಕ್ತಿ. ಕನ್ನಡ ಸಾಹಿತ್ಯದ ಒಲವಿಗಾಗಿ ಮಂಗಳೂರು ಕೇರಳ ಹೆದ್ದಾರಿಯ ಮಾಡ ಎಂಬಲ್ಲಿ ಅಸಾಮಾನ್ಯ ಒಬ್ಬ ಕನ್ನಡ ಪುಸ್ತಕ ಸಂತ ಉದಯಿಸಿದ್ದಾನೆಂದರೆ ಅದರ ಹಿಂದೆ ಸ್ಫೂರ್ತಿದಾಯಕವಾದ ಜೀವನಾಂತರಾಳವಿದೆ. ಮಂಜೇಶ್ವರದ ಉದ್ಯಾವರ್ ಮಾಡದಲ್ಲಿ ವಿಭಿನ್ನವಾಗಿ ಅಕ್ಷರದ ಪ್ರೀತಿಯ ಬೀಜ ಬಿತ್ತುವ ಮತ್ತು ಅಪರಿಮಿತ ಪುಸ್ತಕ ಪ್ರೇಮದ ಮೂಲಕ ಕಳೆದ ಒಂದು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದೆ ಈ ಪುಸ್ತಕ ಸಂತನ ಮಿನಿ ಗ್ರಂಥಾಲಯ. ಒಬ್ಬ ಸರಳ ಸಜ್ಜನಿಕೆಯ ಸಾಮಾನ್ಯ ಕಬ್ಬಿನ ಜ್ಯೂಸ್ ಅಂಗಡಿ ಮಾಲೀಕನಾಗಿರುವ ಸುರೇಂದ್ರ ಕೋಟ್ಯಾನ್ರವರಿಗೆ ಸಣ್ಣ ವಯಸ್ಸಿನಿಂದಲೂ ಕನ್ನಡ ಸಾಹಿತ್ಯ ಪುಸ್ತಕಗಳನ್ನು ಓದುವ ಹವ್ಯಾಸದಲ್ಲಿ ಎಲ್ಲಿಲ್ಲದ ಪ್ರೀತಿ. ಹೀಗಾಗಿ ಯಾವುದೇ ಊರಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ, ಪುಸ್ತಕ ಮೇಳಗಳು ಆಯೋಜಿಸಿದ್ದು ಕಂಡುಬಂದಲ್ಲಿ ಅಲ್ಲಿಗೆ ಭೇಟಿ ನೀಡಿ ಒಂದಷ್ಟು ಧಾರ್ಮಿಕ, ಕಲೆ, ಸಾಹಿತ್ಯ, ಜನಪದ ಮತ್ತು ವಿಜ್ಞಾನದಂತಹ ಅನೇಕ ವಿಷಯಗಳಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ತನ್ನ ಸಣ್ಣ ಅಂಗಡಿಯ ಮೂಲಕ ಬರುವ ಆದಾಯದಲ್ಲೇ ಖರೀದಿ ಮಾಡುತ್ತಾರೆ.
ಸದ್ಯಕ್ಕೆ ಇವರ ಬಳಿ 10 ಲಕ್ಷಕ್ಕೂ ಮೌಲ್ಯದ 7ರಿಂದ 8 ಸಾವಿರ ಪುಸ್ತಕಗಳ ಸಂಗ್ರಹವಿದೆ ಎನ್ನುವುದೇ ಹೆಮ್ಮೆ ಮತ್ತು ಅಚ್ಚರಿಯ ಸಂಗತಿ.
ನನಗೆ ಇತಿಹಾಸ, ಚಂದ್ರ, ಗ್ರಹಗಳ ಬಗ್ಗೆ, ನಾಗನ ಬಗ್ಗೆ, ನಾಗ ದೋಷ ಏಕೆ ಬರ್ತದೆ, ನಾಗಾರಾಧನೆ ಅಂದರೆ ಏನು, ಮತ್ತು ಎಲ್ಲರ ಸಮಾಜದ ಬಗ್ಗೆ, ಮತ್ತು ಈ ಭೂತಾರಾಧನೆ ಸಂಬಂಧಪಟ್ಟದ್ದು, ಮತ್ತು ಈ ಭೂಮಿಯ ಬಗ್ಗೆ ತುಂಬ ವಿಷಯ ನಮಗೆ ತಿಳ್ಕೊಳ್ಳಿ ಉಂಟು. ನಮ್ಮ ಊರಿನವರಿಗೆ ನನಗೆ ತುಂಬ ಹೇಳಲಿಕ್ಕೆ ಉಂಟು. ನಮ್ಮ ಊರಿನ ಚರಿತ್ರೆಯೇ ಕೆಲವು ವಿಷಯದಲ್ಲಿ ಕತ್ತಲಲ್ಲಿ ಉಂಟು. ಅದನ್ನು ಹೊರಗೆ ತರಬೇಕು ಅಂತ ಭಾರಿ ಇದು ಪೇಚಾಟದಲ್ಲಿದ್ದೇನೆ. ಹಾಗೆ ಅದು ಆಗ್ಬೋದು ಅಂತ ನನಗೂ ಎಣಿಸ್ತದೆ. ಖಂಡಿತವಾಗ್ಲೂ ನಮ್ಮ ಟೈಮಲ್ಲಿ ಆಗ್ತದೆ ಅಂತ ನನ್ನ ಭಾವನೆ.
ಪ್ರತಿದಿನವೂ ವಾರ್ತಾಪತ್ರಿಕೆಯನ್ನ ಓದುವುದು ಇವರ ರೂಢಿ. ಸ್ಥಳೀಯ ಜನರಲ್ಲಿಯೂ ಪುಸ್ತಕ ಪ್ರೇಮ ಪಸರಿಸಿ ನಿರಂತರವಾಗಿ ಓದುವ ಹವ್ಯಾಸ ಬೆಳೆಸಬೇಕು ಎಂಬ ಉದ್ದೇಶದಿಂದ ಮನೆಯ ಕೋಣೆಯಲ್ಲಿ ರಾಶಿಯಾಗಿ ಸಂಗ್ರಹಿಸಿಟ್ಟಿದ್ದ ಸಾವಿರಾರು ಪುಸ್ತಕಗಳು ಇದೀಗ ಮಿನಿ ಗ್ರಂಥಾಲಯದ ಕಪಾಟುವಿನಲ್ಲಿ ತನ್ನ ಜಾಗವನ್ನ ಭದ್ರಪಡಿಸಿಕೊಂಡಿದೆ. ಎಲ್ಲ ಪುಸ್ತಕಗಳನ್ನು ಕ್ರಮಗಳಿಗೆ ಅನುಸಾರವಾಗಿ ವಿಂಗಡಿಸಿ ಜೋಡಿಸುವ ಗ್ರಂಥ ಪರಿಣಿತರ ಕಾರ್ಯವನ್ನು ಸ್ಥಳೀಯ ಶಾಲಾ ಶಿಕ್ಷಕರ ತಂಡ ಕಾರ್ಯನಿರ್ವಹಿಸುತ್ತಿದೆ.
ನನಗೆ ಅಲ್ಲಿ ಅವರು ಏನಾದ್ರು ಒಂದು ಕೆಲಸ ಕೊಟ್ಟಿದ್ದಾರೆ, ಅಂದರೆ ಎಲ್ಲ ಈ ಪುಸ್ತಕಗಳ ಲೆಕ್ಕವನ್ನು ಇಡುವಂಥದ್ದು, ಅದಕ್ಕೆ ನಂಬರ್ ಹಾಕಿ ಅದನ್ನು ಜೋಡಿಸಿ ಇಡುವಂಥ ಕೆಲಸವನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಹಾಗೆ ಇಲ್ಲದಿದ್ದರೂ ನನಗೆ ಮೊದಲಿಂದ ಪುಸ್ತಕ ಅಂದರೆ ತುಂಬ ಆಸಕ್ತಿ, ತುಂಬ ಓದ್ತಾ ಇದ್ದೆ ಪುಸ್ತಕವನ್ನೆಲ್ಲ. ಈಗ ಇಲ್ಲಿಗೆ ಹೋದ್ಮೇಲಂತೂ ದಿನ ಅವರ ಹತ್ರ ಪುಸ್ತಕ ತಗೊಂಡು ಓದೋದು ಅಭ್ಯಾಸ ಶುರುವಾಗಿದೆ.
ಕನ್ನಡ ಸಾಹಿತ್ಯದ ಪುಸ್ತಕಗಳ ಜ್ಞಾನ ಭಂಡಾರವೇ ಮಿನಿ ಗ್ರಂಥಾಲಯದಲ್ಲಿರುವ ಕಾರಣ ಮನೆಗೆ ಸಂಶೋಧನಾ ವಿದ್ಯಾರ್ಥಿಗಳು ಇವರನ್ನು ಹುಡುಕಿಕೊಂಡು ಬಂದು ತಮ್ಮ ಸಂಶೋಧನೆಗೆ ಪೂರಕವಾಗುವ ಪುಸ್ತಕಗಳನ್ನು ಕೊಂಡೋಗಿ ತಮ್ಮ ಸಂಶೋಧನೆ ಮುಗಿದ ನಂತರ ಅದರ ಒಂದು ಪ್ರತಿಯನ್ನು ಸುರೇಂದ್ರ ಅವರಿಗೆ ನೀಡಿ ಕೃತಜ್ಞತೆ ಸಲ್ಲಿಸುತ್ತಾರೆ.
ಕೇರಳ ಪಾಠ್ಯಪುಸ್ತಕದವರು ಬಂದರು. ಮಾಸ್ಟರ್ ನಮಗೆ ತುಂಬ ಪರಿಚಯದ ಇದ್ದಾರೆ, ಮಾಸ್ಟ್ನವರೆಲ್ಲ, ನಮ್ಮ ಶಾಲೆ ಹತ್ತಿರದವರೆಲ್ಲ. ಆಗ ಅವರು ಹೇಳಿದರು, ನಮ್ಮ ಪಾಠ್ಯಪುಸ್ತಕ ಪರಿಷ್ಕರಣೆ ಆಗ್ತಾ ಉಂಟು, ಆದ ಕಾರಣ ನಿಮ್ಮ ಮನೆಗೆ ಬರಲಿಕ್ಕೆ ಇದ್ದೇವೆ, ಯಾಕಂದರೆ ನಿಮ್ಮಲ್ಲಿ ಕೆಲವು ಸಾಹಿತ್ಯದ ತುಂಬ ಪುಸ್ತಕ ಉಂಟಂತ ಕೇಳಿದ್ದೇವೆ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಎಲ್ಲ ಅದನ್ನು ಆಯ್ದು ಅವರಿಗೆ ಬೇಕಾದ 1ನೇ ಕ್ಲಾಸಿಗೆ, 2ನೇ ಕ್ಲಾಸಿಗೆ, ಹಾಗೆ ಬೇರೆ ಬೇರೆ ಡಿವಿಷನ್ಗೆ ಬೇಕಾದ ಪುಸ್ತಕವನ್ನೆಲ್ಲ ಇಟ್ಟು ಒಂದು 300-400 ಪುಸ್ತಕವನ್ನು
ಕುಂಡು ಊಗಿ ಗೋವಿ.
ಇನ್ನು ಇಲ್ಲಿ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು, ಡಾಕ್ಟರ್ ಅರವಿಂದ ಮಾಲಗತ್ತಿಯವರ ತುಳುವರ ಆಟಿಕಳಂಜ, ವಿಕ್ರಮ್ ಸಂಪತ್ ರವರ Brave Hearts of Bharat Vignettes from Indian History, Arun ರವರ ಆರಾಧನೆ ಸಾಂಸ್ಕೃತಿಕ ಅಧ್ಯಯನ ಎನ್ನುವ ಸಂಶೋಧನಾ ಮಹಾಪ್ರಬಂಧ, ಬುಡಕಟ್ಟು ವೈದ್ಯ ಸಂಸ್ಕೃತಿ, ತುಳುನಾಡಿನ ಆಚರಣೆಗಳು, ಹಲವು ಪ್ರಕಾರದ ರಾಮಾಯಣ ಸಂಗ್ರಹ, ಹೀಗೆ ಮುಂತಾದ ಪುಸ್ತಕ ಮತ್ತು ವಾರ್ತಾಪತ್ರಿಕೆ ಸೇರಿದಂತೆ ಒಟ್ಟು 8,000 ಪುಸ್ತಕಗಳ ರಾಶಿಯನ್ನ ನೋಡುವಾಗ ಅಬ್ಬಬ್ಬ, ಒಂದೊಮ್ಮೆ ಈ ಪುಸ್ತಕಗಳು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎನ್ನುವ ಮಾತನ್ನು ನೆನಪಿಸುತ್ತದೆ. ಇವರ ಈ ಸಾಹಿತ್ಯ ಸೇವೆಗೆ ಊರವರ ಸಹಕಾರವೂ ದೊರೆತಿದೆ. ವಿಶೇಷವಾಗಿ ಮಕ್ಕಳಲ್ಲಿ ಕನ್ನಡ ಪುಸ್ತಕಗಳನ್ನು ಓದುವ ಪ್ರೀತಿ ಮೊಳೆಯಬೇಕು. ಮಕ್ಕಳಲ್ಲಿ ಕನ್ನಡ ಸಾಹಿತ್ಯ ಆಸಕ್ತಿ ಮೊಳೆತರೆ ಕನ್ನಡಕ್ಕೆ ಅಳಿವಿಲ್ಲ ಎಂಬುದು ಸುರೇಂದ್ರ ಅವರ ಮಾತು. ಇವರ ಮಿನಿ ಗ್ರಂಥಾಲಯ ಕೇವಲ ಸಾಮಾನ್ಯ ಗ್ರಂಥಾಲಯವಾಗಿ ಉಳಿಯದೆ ಮಂಜೇಶ್ವರದ ಜನರಿಗೆ ಜ್ಞಾನವನ್ನು ಒದಗಿಸುವ ಬೋಧಿ ವೃಕ್ಷವಾಗಿ ಬೆಳೆಯುತ್ತಿದೆ.
ಯಾನ್ ಮಾಮುನ ಅಂಗಡಿ ಯಾಪಲ ಬರ್ಪೆ, ಅವ್ಲು ಜ್ಯೂಸು ತಿಂಡ್ರೆ ಮಾತ ಉಪ್ಪುಂಡು, ಅಂಚ ಪುಸ್ತಕಲ ಉಪ್ಪುಂಡು. ಎಂಕ್ ಭಗವದ್ಗೀತೆದ ಪುಸ್ತಕ ಪಂಡ ಬಾರಿ ಇಷ್ಟ. ಎಂಕ್ಲ್ನ ಫ್ರೆಂಡ್ಸ್ ಮಾತ ಲೆತ್ತೊಂದು ಬರ್ಪೆ, ಎನ್ನ ಫ್ರೆಂಡ್ಸ್ನ ಅಕ್ಲೆಗ್ಲ ಖುಷಿ ಆಪುಂಡು. ಇಂಗ್ಲೀಷ್ ಮೀಡಿಯಂ ಓದು ಕನ್ನಡ ಪುಸ್ತಕ ಓದೊಡು ಪಂಡ ಬಾರಿ ಆಸೆ.
ಪುಸ್ತಕ ಸಂಗ್ರಹದ ಅಭಿರುಚಿಯ ಮೂಲಕ ಕನ್ನಡ ಪ್ರೇಮವನ್ನ ಸಾರುತ್ತಾ ಪುಸ್ತಕ ಪ್ರಪಂಚವನ್ನೇ ನಿರ್ಮಿಸಿ ಎಲ್ಲ ಕನ್ನಡಿಗರಿಗೆ ಸ್ಫೂರ್ತಿಯಾಗುವ ಇವರ ಈ ಕಾರ್ಯ ಹೀಗೆ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ Veekshita V, Alva's news time, Manjeshwar.
ಈಗಿನ ಕಾಲದಲ್ಲಿ ಕಲಬೆರಿಕೆ ಇಲ್ಲದ ಆಹಾರಗಳು ತುಂಬ ಅಪರೂಪವಾಗಿದೆ. ಒಂದಲ್ಲ ಒಂದು ರೀತಿಯ ರಾಸಾಯನಿಕ ನಮ್ಮ ದಿನನಿತ್ಯದ ಆಹಾರದಲ್ಲಿ ಬಳಕೆಯಾಗುತ್ತಲೇ ಇದೆ. ಆದರೆ ಇಲ್ಲೊಬ್ಬರು ಯಾವುದೇ ರೀತಿಯ ಕಲಬೆರಿಕೆ ಇಲ್ಲದ ಸಿಹಿ ತಿನಿಸುಗಳನ್ನು ತಯಾರಿಸಿ ಜನಮನ್ನಣೆಗೆ ಪಾತ್ರರಾಗಿದ್ದಾರೆ. ಹಾಗಾದರೆ ಯಾರಿವರು, ಇವರ ಕಾರ್ಯವೈಖರಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸಿಹಿ ಅಂದಾಕ್ಷಣ ಎಲ್ಲರ ಬಾಯಲ್ಲಿ ನೀರು ಬರುವುದು ನಿಜ. ಬಗೆ ಬಗೆಯ ಸಿಹಿ ತಿನಿಸುಗಳಿದ್ದರೂ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟವಾಗತ್ತೆ. ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುವಂತಹ ಸಿಹಿ ತಿಂಡಿಗಳಲ್ಲಿ ಹಲ್ವಾ ಕೂಡ ಒಂದು. ಅನಾರೋಗ್ಯದಿಂದ ಸಿಹಿ ತಿನಿಸುಗಳಿಂದ ದೂರ ಇಡುವವರಿಗೂ ಕೂಡ ಇಷ್ಟಪಡುವಂತೆ ಆರೋಗ್ಯಪೂರ್ಣ ಹಲ್ವಾ ತಯಾರಿಸಿ ಯಶಸ್ವಿಯಾಗಿದ್ದಾರೆ ಪೆರಡೂರಿನವರಾದ ಸಮಗ್ರ ಫಾರ್ಮ್ನ ಮಾಲೀಕ ಅಶ್ವಥ್ ಹೆಬ್ಬಾರ್.
BA ಪದವೀಧರರಾಗಿರುವ ಇವರು ಸ್ವಉದ್ಯೋಗ ಮಾಡುವ ನಿಟ್ಟಿನಲ್ಲಿ ಫೋಟೋಗ್ರಫಿ ಹಾಗೂ ಕೃಷಿಯನ್ನ ನೆಚ್ಚಿಕೊಂಡು ಯಶಸ್ವಿಯಾದರು. ಕೃಷಿಯಲ್ಲಿ ಬೆಳೆದಂತಹ ಹಣ್ಣುಗಳನ್ನು ಮೌಲ್ಯವರ್ಧನೆ ಮಾಡುವ ನಿಟ್ಟಿನಲ್ಲಿ ಇವರು ತಮ್ಮ ಗುರುಗಳು ಹಾಗೂ ಆಪ್ತರಾದ ಮೂಲ್ಯ ವೆಂಕಟಕೃಷ್ಣ ಶರ್ಮರ ಸಲಹೆ ಪಡೆದುಕೊಂಡು ಯಾವುದೇ ರೀತಿಯ ಹಿಟ್ಟು ಅಥವಾ ರಾಸಾಯನಿಕವನ್ನ ಬಳಸದೆ ಕೇವಲ ತುಪ್ಪ, ಬೆಲ್ಲ ಹಾಗೂ ಗೋಡಂಬಿ ಬಳಸಿ ರುಚಿಕರ ಹಾಗೂ ಆರೋಗ್ಯಕರ ಹಲ್ವಾವನ್ನ ತಯಾರಿಸಿ ಜನಮನ್ನಣೆ ಪಡೆದಿದ್ದಾರೆ. ಇವರು ತಯಾರಿಸುವ ಹಲ್ವಾಗಳಲ್ಲಿ ಪೇರಳೆ, ಬಾಳೆಹಣ್ಣು ಹಾಗೂ ಹಲಸಿನ ಹಣ್ಣಿನ ಹಲ್ವಾಗಳು ಮಾರುಕಟ್ಟೆಯಲ್ಲಿ ಬೇಡಿಕೆಯಲ್ಲಿವೆ.
ನಾವು ಬೆಲ್ಲ ಅಂದರೆ ನಾರ್ಮಲ್ ಬೆಲ್ಲ ಅಲ್ಲ, ಸಾವಯವ ಬೆಲ್ಲವನ್ನೇ ಉಪಯೋಗಿಸ್ತೇವೆ. ಅದನ್ನೇ ಉಪಯೋಗಿಸಿ ಮಾಡೋದ್ರಿಂದ ಈ ಸಾಮಾನ್ಯವಾಗಿ ಮಧುಮೇಹದ ರೋಗಿಗಳು ಸಮೇತ ತಿಂತಾರೆ, ಅದನ್ನು ತುಂಬ ಖುಷಿಪಟ್ಟು ತಿಂತಾರೆ. ಅವರಿಗೆ ಅದರಿಂದ ಬೆನಿಫಿಟ್ ಸಿಕ್ಕಿದೆ ಅಂತ ಹೇಳಿದ್ದಾರೆ, ನಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಮತ್ತು ವಯಸ್ಸಾದವರು ಸಮೇತ ತುಂಬ ಜನ ಅವರಿಗೆ, ಕೆಲವರಿಗೆ ಅದು ಬಾಯಿಗೆ ಹಿಡಿತದೆ ಅಂತ, ಹಲ್ವ ಅಂದರೆ ಬಾಯಿಗೆ ಹಿಡಿತದೆ ಅಂತ ಒಂದು ಅವರಿಗೆ ಹೆದರಿಕೆ ಇತ್ತು. ಅಂಥವರು ಸಮೇತ ತುಂಬ ಖುಷಿಪಟ್ಟು ತಿಂದ್ದಾರೆ. ತುಂಬ ವಯಸ್ಸಾದವರು ತುಂಬ ಜನ ತಿಂದು ತುಂಬ ಖುಷಿ ಪಟ್ಟಿದ್ದಾರೆ. ಮಕ್ಕಳು ಸಮೇತ, ಮಕ್ಕಳಿಗೆ ಬಾಳೆಹಣ್ಣು ಹಲ್ವ ಅಂದರೆ ಭಾರಿ ಖುಷಿ.
ಹಲ್ವಾ ತಯಾರಿಸುವ ವಿಧಾನ: ಮೊದಲಿಗೆ ಸರಿಯಾಗಿ ಮಾಗಿದ ಹಣ್ಣನ್ನ ರುಬ್ಬಿ ಯಂತ್ರದಲ್ಲಿ ಹಾಕಿ ಬೇಯಿಸಿಡಬೇಕು. ತದನಂತರ ಬೇಕಾದಷ್ಟು ತುಪ್ಪವನ್ನ ಹಾಕಿ ಬೆಲ್ಲ ಹಾಗೂ ಗೋಡಂಬಿಗಳನ್ನ ಕೂಡ ಸೇರಿಸಬೇಕು. 2 ಗಂಟೆಗಳಷ್ಟು ಸಮಯ ಬೇಯಿಸಿದ ನಂತರ ಅದನ್ನ ಅಚ್ಚು ಪಾತ್ರೆಯಲ್ಲಿ ಹಾಕಿ ಬಿಸಿ ಆರಿದ ನಂತರ ಅದನ್ನ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಪ್ಯಾಕಿಂಗ್ ಮಾಡುವುದರ ಮೂಲಕ ಮಾರುಕಟ್ಟೆಗೆ ನೀಡಲು ಸಿದ್ಧವಾಗುತ್ತದೆ. ಹಲಸಿನ ಹಣ್ಣಿನ ಹಲ್ವಾ ಹೆಚ್ಚು ಬೇಡಿಕೆಯಲ್ಲಿರುವುದರಿಂದ ಹಲಸಿನ ಹಣ್ಣನ್ನ ಡೀಪ್ ಫ್ರೀಜರ್ನಲ್ಲಿ ಶೇಖರಿಸಿಡುತ್ತಾರೆ. ಇದರೊಂದಿಗೆ ಇವರೇ ಬೆಳೆಯುವ ಉತ್ತಮ ಗುಣಮಟ್ಟದ ಗೇರು ಬೀಜ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಿದೆ.
ನಾನು ಇಲ್ಲಿ ಇವರದ್ದು ಸಮಗ್ರ ಫಾರ್ಮ್ ಅವರ ಹಲ್ವಾ ಸ್ವೀಟ್ಸ್, ಎಸ್ಪೆಷಲಿ ಬಾಳೆಹಣ್ಣು ಹಲ್ವಾ ಮತ್ತು ಹಲಸಿನ ಹಣ್ಣಿದ ಹಲ್ವಾ. ಈಗ ಬೇರೆ ಪುನಃ ಗೋವಾದ್ದು ಮಾಡ್ತಾ ಇದ್ದಾರೆ, ಅದು ಟೇಸ್ಟ್ ಮಾಡಿದ್ದೇನೆ, ಅದು ಚೆನ್ನಾಗಿದೆ. ಮತ್ತು ಇದು ಹಲಸಿನ ಹಣ್ಣು ಮತ್ತು ಬಾಳೆಹಣ್ಣಿದ ಹಲ್ವಾ ಮಾತ್ರ ಸೂಪರ್, ಎ ಕ್ಲಾಸ್.
ಹಣ್ಣುಗಳನ್ನ ಮೌಲ್ಯವರ್ಧನೆ ಮಾಡಿ ಆರೋಗ್ಯಕರ ಹಾಗೂ ರುಚಿಕರ ಹಲ್ವಾವನ್ನ ಜನರಿಗೆ ನೀಡುತ್ತಿರುವ ಇವರ ಕೆಲಸ ಹೀಗೆ ಮುಂದುವರಿಯಲಿ. ಉದ್ಯೋಗ ಅರಸುವವರಿಗೆ ಇವರ ಸ್ವ ಉದ್ಯೋಗದ ದಾರಿ ಮಾದರಿಯಾಗಲಿ ಎನ್ನುವುದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ರುದಿರ್ ಜೊತೆ Gautami Shetty, Alvas news time, Perdoor.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ನಾವಿಂದು 21ನೇ ಶತಮಾನದಲ್ಲಿದ್ದೇವೆ. ದಿನದಿಂದ ದಿನಕ್ಕೆ ನೋಡ ನೋಡುತ್ತಿದ್ದಂತೆಯೇ ಗಗನದೆತ್ತರಕ್ಕೆ ಮಹಡಿಗಳು ಮೇಲೇರುತ್ತಿವೆ. ಹಳ್ಳಿಯಿಂದ ದೂರವಾಗಿ ನಗರಗಳಿಗೆ ವಲಸೆ ಹೋಗುವವರ ಸಂಖ್ಯೆ ಏರತೊಡಗಿದೆ. ಆದರೆ ಇದೀಗ ಇಲ್ಲೊಂದು IT ದಂಪತಿಗಳು ನಗರವನ್ನು ತ್ಯಜಿಸಿ ಉಡುಪಿ ಜಿಲ್ಲೆಯ ಮಾಳಕ್ಕೆ ಬಂದು ಮರ ಕಡಿಯದೆ ಮನೆ ಕಟ್ಟಿ ಸಾಕಷ್ಟು IT ಉದ್ಯಮಿಗಳಿಗೆ ಆದರ್ಶಪ್ರಾಯರಾಗಿದ್ದಾರೆ. ಹಾಗಾದರೆ ಯಾರು ಈ IT ಉದ್ಯಮಿಗಳು? ಇಲ್ಲಿದೆ ನೋಡಿ.
ಭೂಮಿ ನಮಗೆ ಇಷ್ಟೊಂದು ಒಂದು ಸ್ಥಳ ಕೊಟ್ಟಿದೆ ಜೀವನ ಮಾಡಲಿಕ್ಕೆ, ಆವಾಗ ನಾವು ಭೂಮಿಗೆ ಏನು ವಾಪಸ್ ಕೊಡ್ಬೇಕು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಸೊ ಅದಕ್ಕೊಂದು ಒಂದು ಸಣ್ಣ ಅಳಿಲು ಪ್ರಯತ್ನ ಮಾಡಿದ್ವಿ.
ಬದಲಾಗುತ್ತಿರುವ ಸನ್ನಿವೇಶಗಳಿಗೆ ತಕ್ಕಂತೆ ಹೊಂದಿಕೊಳ್ಳುವ ಜನರು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಗ್ರಾಮೀಣ ಪ್ರದೇಶಗಳ ಸ್ವಚ್ಛಂದ ಬದುಕಿಗೆ ಒಲಿದು ಮೂಲ ನೆಲೆಗೆ ಮರಳಿದವರು. ಹೀಗೆ ಗ್ರಾಮೀಣ ಬದುಕಿಗೆ ಮರಳಿದವರಲ್ಲಿ ಉಡುಪಿ ಜಿಲ್ಲೆಯ ಮಾಳಾದ ನಿವಾಸಿಗಳು ಆರತಿ ಮತ್ತು ಅಶೋಕ್ ದಂಪತಿಗಳು ತಮ್ಮ ಸ್ವಗೃಹವನ್ನ ಪರಿಸರ ಸ್ನೇಹಿಯಾಗಿ ನಿರ್ಮಿಸಿ ಜನರ ಗಮನ ಸೆಳೆದಿದ್ದಾರೆ. ಪ್ರತಿಯೊಬ್ಬರೂ ಸಹ ತಮ್ಮ ಸ್ವಂತವಾದ ಸೂರು ಕಟ್ಟುವ ಕನಸನ್ನ ಹೊಂದಿರುತ್ತಾರೆ, ಅದು ಸಹಜ. ಆದರೆ ಈ ದಂಪತಿಗಳು ಮಾತ್ರ ತಮ್ಮ ಮನೆ ಕಟ್ಟುವ ಆಲೋಚನೆಯಲ್ಲಿ ಪರಿಸರದ ಕಾಳಜಿಯನ್ನ ಮೆರೆದಿದ್ದಾರೆ. ಸೌದಿ ಅರೇಬಿಯಾ, ಕೇರಳ, ನಂತರ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ವಾಸವಾಗಿ ಕೊರೋನಾ ಸಂದರ್ಭದಲ್ಲಿ ಹಳೆಯ ಜೀವನ ಶೈಲಿಗೆ ಮರಳಿದವರು.
ನಮ್ಮ ಕೇರಳದಲ್ಲಿ ನಮ್ಮ ಮನೆಯಲ್ಲೇ ನಾನು 100 ಇದು ತರಕಾರಿಯ ಇದನ್ನು ಬೆಳೆಸಿದ್ದೆ ಗ್ರೋ ಬ್ಯಾಗಲ್ಲಿ. ಕ್ಯಾರೆಟು, ಕಾಲಿಫ್ಲವರ್ ಎಲ್ಲ ಆಗುತ್ತೆ, ಏನೂ ಆಗೋದಿಲ್ಲ ಅಂತ ಏನಿಲ್ಲ, ಆರಾಮಾಗಿ ಆಗುತ್ತೆ. ಇದೆಲ್ಲ ಮಾಡ್ತಾಯಿದ್ದೆ. ಸೊ ಅದ್ರ ಜೊತೆಗೆ ಇದನ್ನು ಮಕ್ಕಳಿಗೆ ಕಲಿಸ್ಬೇಕಂತ ನಾನು ವಾರದಲ್ಲಿ ಅಲ್ಲಿ ಒಂದಿನ ನೇಚರ್ ಕ್ಲಬ್ ಶುರು ಮಾಡಿ ಅಲ್ಲಿ ಎಲ್ಲ ಬೆಳೆಗಳನ್ನು ನಾವು ಬೆಳೆಸ್ತಾ ಇದ್ವಿ. ಸೊ ಆರಾಮದಲ್ಲಿ ತರಕಾರಿ ಸಿಗ್ತಾಯಿತ್ತು. ಅದ್ರ ಜೊತೆಗೆ ಮಾವಿನ ಮರ ಆಗೋ ಗಿಡಗಳು, ಇದು ಬಾಳೆ ಗಿಡ ಇದೆಲ್ಲ ಹಾಕಿದ್ವಿ. ಸೊ ಇವಾಗ ಅಲ್ಲಿ ತುಂಬ ಗ್ರೀನರಿ ಇದೆ. ಅವರು ಒಂದು ಗಿಡ ಅಂದರೆ ಮರ ಆಗುವ ಗಿಡವನ್ನು ಬೆಳೆಸ್ಬೇಕಂತ ಅಲ್ಲೇ ನಾವು ಆ ಕಂಪೌಂಡಲ್ಲೇ ಹಾಕ್ತಾ ಇದ್ವಿ. ಸೊ ಫಸ್ಟ್ ನನ್ನ ಮಗಳಿಗೆ 2ನೇ ಕ್ಲಾಸ್ನಲ್ಲಿ ಇರಬೇಕಾದ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡಿದೆ. ಸೊ ಆ ಗಿಡ ಈಗ ಮರವಾಗಿ ಬೆಳೆದು 10-100 ಮಾವಿನ ಹಣ್ಣುಗಳನ್ನು ಕೊಡ್ತಾ ಇದೆ. ರೀಸೆಂಟ್ಲಿ ನನಗೆ ಟೀಚರ್ಸು, ಪ್ರಿನ್ಸಿಪಲ್ ಅದರ ಫೋಟೋ ಹಾಕಿದರು, ತುಂಬ ಖುಷಿಯಾಯಿತು. ಯಾಕೆಂತ ಹೇಳಿದರೆ ಒಂದು ಅದರ ಮೆಸೇಜ್ ಇಷ್ಟೇ, ಬರ್ತ್ಡೇ ಅಂತ ಹೇಳಿದರೆ ಆ ದಿನಕ್ಕೆ ಅದು ಮುಗಿಬಾರ್ದು. ಬರ್ತ್ಡೇ ಅಂತ ಹೇಳಿದರೆ ಮಕ್ಕಳು ಇವಾಗ ಅವಳು 2ನೇ ಕ್ಲಾಸ್ನಲ್ಲಿ ಹಾಕಿದ್ರು, ಅವಳು ಇವಾಗ ಹೋದರು ಅವಳ ಫ್ರೆಂಡ್ಸ್ ಅವಳಿಗೆ ಸಿಗಲಿಕ್ಕಿಲ್ಲ ಆ ಶಾಲೆಯಲ್ಲಿ, ಅಥವಾ ಅವಳ ಟೀಚರ್ಸ್ ಅಲ್ಲಿಂದ ಹೋಗಿರ್ಬೋದು. ಆದರೆ ಆ ಮರ ಖಂಡಿತ ಒಂದು ಸವಿ ನೆನಪಾಗಿರುತ್ತೆ.
ತಮ್ಮ ಸ್ವಂತ ಊರು ಮಾಳದಲ್ಲಿ ನಿರ್ಮಿಸಿರುವ ಈ ಮನೆಯಲ್ಲಿ ಮಣ್ಣಿನ ನೆಲಕ್ಕೆ ಸಗಣಿ ಸಾರುವುದು ರೂಢಿಯಾದರೆ, ಮರದ ವಿನ್ಯಾಸದ ಪೀಠೋಪಕರಣಗಳು, ಕಲ್ಲಿನಿಂದ ನಿರ್ಮಿತ ಸಿಂಕ್, ಮಣ್ಣಿನ ಲೋಟಗಳಿಂದ ಮತ್ತು ಮರದ ಅಲಂಕಾರಿಕ ವಸ್ತುಗಳನ್ನು ಕಾಣಬಹುದು. ಆರತಿ ಅಶೋಕ್ ದಂಪತಿಗಳು ಗ್ರಾಮೀಣ ಶೈಲಿಯ ಜೀವನದ ಭಾಗವಾಗಿ ಪಶುಪಾಲನೆ ಜೊತೆಗೆ ಔಷಧೀಯ ಸಸ್ಯಗಳನ್ನ ಬೆಳೆಸುತ್ತಿದ್ದು, ಮುಂಬರುವ ದಿನಗಳಲ್ಲಿ ಇವುಗಳನ್ನ ವಿಸ್ತರಿಸುವ ಕನಸನ್ನ ಹೊಂದಿದ್ದಾರೆ.
This is basically a whole experiment of like how we can lead a sustainable living in a village. So whole dream was like to come back and like we say work from home. So we just want to change it like work from farm, because it's something more beneficial. So we get a lot of I mean fresh air, water, a lot of being with the nature, assimilating with the nature. That's the whole thing we need it.
ವಿದೇಶದಿಂದ ಹಳ್ಳಿಗೆ ಬಂದ ಈ ದಂಪತಿಗಳು ಪ್ರಕೃತಿಯ ಉಳಿವಿಗೆ ಶ್ರಮಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಇಂತಹ ಆಲೋಚನೆಯನ್ನು ನಾವು ಪಾಲಿಸೋಣ, ಪರಿಸರ ಕಾಳಜಿಯ ಚಿಂತನೆಗೆ ಕೈಜೋಡಿಸೋಣ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ ವಿನೀತ್, ಆಳ್ವಾಸ್ ನ್ಯೂಸ್ ಟೈಮ್, ಮಾಳ.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.